ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅನುಮಗ ವಿಶ್ವಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಇವತ್ತಿನ ದಿವಸ ನನ್ನ ಮುದ್ದು ಮೊಮ್ಮಗ ಅಲ್ಲಮ ಪ್ರಭು ಮತ್ತು ನನ್ನಿಂದ ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ ಎಲ್ಲ ನನ್ನ ಬಂಧು ಬಳಗ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಬಸವಣ್ಣ. ಜನವರಿ February March April January
ಇವಾಗ ನಾನು ಒಂದು ವಚನವನ್ನು ಹೇಳುತ್ತೇನೆ ನಮ್ಮ ಅಲ್ಲಮ ಪ್ರಭುರವರ ಜೊತೆಗೆ. ಹಾ ಅಲ್ಲೋ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಖೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಅಹುದೂ ಎನ್ನಬೇಕು. ಈ ನುಡಿ ಒಳಗಾಗಿ ನಡೆಯದಿದ್ದರೆ ಎಂತು ಒಲಿವನಯ್ಯ ನಮ್ಮ ಅಂತರಂಗದ ಕೂಡಲ ಸಂಗಮ ದೇವ. ಓಕೆ ಮಗ, ಅಲ್ಲೂ ಈ ವಚನ ಏನು ಹೇಳಿಕೊಡುತ್ತದೆಂದರೆ, ಮನುಷ್ಯನಿಂದ ಅನೇಕ ತಪ್ಪುಗಳು ಆಗುತ್ತವೆ. ಆದರೆ ಯಾವ ವ್ಯಕ್ತಿ ತಪ್ಪುಗಳನ್ನು ತಿದ್ದಿಕೊಂಡು ನಡೆಯುವುದಿಲ್ಲವೋ ಅವನ ಆರೋಗ್ಯಕ್ಕೆ ಬಹಳ ಹಾನಿಕಾರಕವಾಗಬಹುದು. ಕುಟುಂಬದಲ್ಲಿ ಅನೇಕ ತರಹದ ಕಲಹಗಳಾಗಬಹುದು. ಆದ್ದರಿಂದ ಬಸವಣ್ಣನವರು ಹೇಳುತ್ತಾರೆ, ಸತಿಪತಿ ಒಂದಾದ ಭಕ್ತಿ ಹಿತವಾಗಿ ಇರುವುದು ಶಿವನಿಗೆ. ಹೀಗೆ ಕುಟುಂಬದಲ್ಲಿ ಗಂಡ ಹೆಂಡತಿ ಮಕ್ಕಳು ಮುಂಜಾನೆಯಿಂದ ಬಸವಣ್ಣನವರು ಇನ್ನೊಂದು ವಚನ ಹೇಳಿದಂತೆ, ಏನು ಬಂದಿರಿ ಹದುಳವಿದ್ದಿರೇ ಎಂದರೆ ನಿಮ್ಮ ಮೈ ಶಿರಿ ಹಾರಿ ಹೋಗುವುದೇ, ಕುಳ್ಳಿರಿ ಎಂದರೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದರೆ ಶಿರಹೊಟ್ಟೆ ಒಡೆಯುವುದೇ, ಕೊಡದಿದ್ದರೊಂದು ಗುಣವಿಲ್ಲದಿರ್ದೊಡೆ ಕೆಡಹಿ ಮೂಗು ಕೊಯ್ಯುವುದು ಮಾಣ್ಬನೇ ನಮ್ಮ ಕೂಡಲ ಸಂಗಮ ದೇವ. ಈ ಮುಂಜಾನೆಯ ಸಮಯದಲ್ಲಿ ಬಸವಾದಿ ಶಿವ ಶರಣರ ವಚನಗಳನ್ನು ಹೇಳುವುದರ ಮೂಲಕ ನಮ್ಮ ಮುಂದಿನ ಕಾರ್ಯಕ್ರಮಗಳನ್ನು ಕಾಯಕಗಳನ್ನು ಪ್ರಾರಂಭ ಮಾಡಿದರೆ ಅವತ್ತಿನ ದಿವಸ ಕುಟುಂಬಗಳೆಲ್ಲವೂ ನೆಮ್ಮದಿಯಿಂದ ಬದುಕಲು ಬರುತ್ತದೆ ಎಂದು ಆ ಕಾರಣಕ್ಕಾಗಿ ನಾನು ದಿನನಿತ್ಯ ಒಂದಾದರೂ ಒಂದು ನಮ್ಮ ಬಸವಾದಿ ಶಿವ ಶರಣರ ವಚನವನ್ನು ವಿಡಿಯೋ ಮಾಡುತ್ತಿದ್ದೇನೆ.
ಕೇಳಿದವರಿಗೂ ನೋಡಿದವರಿಗೂ ತಾವೆಲ್ಲರಿಗೂ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ನಿಮ್ಮ ನಿಮ್ಮ ಕುಟುಂಬಗಳಲ್ಲಿ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಒಂದು ಲಿಂಗ ತತ್ವದ ಲಿಂಗಾಯತ ಧರ್ಮ ಅಂದರೆ ಸಮಾನತೆಯ ಧರ್ಮ. ಹನ್ನೆರಡನೇ ಶತಮಾನದಲ್ಲಿ ಜಾತಿ ರಹಿತ ಸಮಾಜವನ್ನು ಕಟ್ಟಿ ತೋರಿಸಿದರಲ್ಲ, ಎಲ್ಲರನ್ನ ಒಂದುಗೂಡಿಸಿದರಲ್ಲ, ಅಂತಹ ಕಾರ್ಯ ಇವತ್ತಿನ ಎಲ್ಲ ಮಠಾಧೀಶರು, ರಾಜಕಾರಣಿಗಳು ಈ ಕಾರ್ಯ ಮಾಡಲಿ ಎಂದು ಅವರೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ ಒಂದು ನೂರ ನಲವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ, ಮನಸ್ಸನ್ನು ಶುದ್ಧಿ ಮಾಡಿಕೊಂಡು ಬದುಕುವ ಒಂದು ವ್ಯವಸ್ಥೆ ಆಗಲಿ ಎಂದು ಈ ಮೂಲಕ ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ನನ್ನ ಅಲ್ಲಮ ಪ್ರಭು ಮತ್ತು ನನ್ನಿಂದ ಶರಣುಗಳು.